ನೋಡಿ, ಒಂದು ಭಾಷೆಯ ಮಹತ್ವ, ಅದರ ಇತಿಹಾಸ ಯನ್ನು ನಾವು ಈ ರಾಜ್ಯದ ಎಲ್ಲ ಜನರಿಗೆ ಪರಿಚಯ ಮಾಡದಿದ್ದ ಕಾರಣ ಆ ಈ ಒಂದು ಭಾಷೆಯ ಮಹತ್ವ ಇರುವುದಿಲ್ಲ. ಆಗ ಅಪಹಾಸ್ಯ ಎಂದು ಯಾರು ಕೂಡ ಮಾಡಲಿಲ್ಲ. ನೀವು ಪಕ್ಷ ಬೇರೆ ಬೇರೆ ಇರ್ಬೋದು, ನೀವು ಕಡೆಗೆ ನೋಡುವಾಗ ನೀವು ತುಳುನಾಡೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ. ಈ ಭಾಷೆ ನಮ್ಮೆಲ್ಲರೂ ಕೂಡ ಒಗ್ಗಟ್ಟು ಒಟ್ಟಾಗಿ ಮಾಡಿದೆ. ಕೊಂಕಣಿ ಭಾಷೆಯಲ್ಲಿ, ಬ್ಯಾರಿ ಭಾಷೆಯಲ್ಲಿ ಈ ಭಾಷೆಗೆ ಲಿಪಿ ಇಲ್ಲ. ಆಲ್ರೆಡಿ ಒಂದು ಮೀಟಿಂಗ್ ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಜೊತೆ ಈಗ ಮೀಟಿಂಗ್ ಆಗಿದೆ. ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗುವುದು ಸ್ವಾಭಾವಿಕ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ. ವಿಧಾನಸಭೆಯ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ. ನಾನೀಗ ಹತ್ತು ಹನ್ನೆರಡು ವರ್ಷಗಳ ಹಿಂದಿನ ಕತೆಗೆ ಇವತ್ತು ನಾನು ಇಲ್ಲಿ ಒಪ್ಪಿಗೆ ಕೊಟ್ಟರೆ ಭವಿಷ್ಯದ ನಾನು ಸ್ಪೀಕರ್ ಇರ್ಬೋದಾ ಇಲ್ಲದೆ ಇರ್ಬೋದಾ ಮುಂದಿನ ಹಲವಾರು ವರ್ಷಗಳನ್ನ ಒಂದು ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಕಾರಣಭೂತನಾಗುವುದಿಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ನೋಡಿ, ಒಂದು ಭಾಷೆಯ ಮಹತ್ವ, ಅದರ ಇತಿಹಾಸ, ಅದು ಸಂಸ್ಕೃತಿ ಮತ್ತು ಪರಂಪರೆ ಯನ್ನು ನಾವು ಈ ರಾಜ್ಯದ ಎಲ್ಲ ಜನರಿಗೆ ಪರಿಚಯ ಮಾಡದಿದ್ದ ಕೊರ ಕೊಡದಿದ್ದ ಕಾರಣ ಆ ಈ ಒಂದು ಭಾಷೆಯ ಮಹತ್ವ ಇರುವುದಿಲ್ಲ. ಆಗ ಅಪಹಾಸ್ಯ ಎಂದು ಯಾರು ಕೂಡ ಮಾಡಲಿಲ್ಲ. ಕೆಲವೊಮ್ಮೆ ಮಾತಾ ಅವ್ರು ಯಾವ ನೀವು ಮಂಗಳೂರಿನ ಯಾವಾಗಲೂ ನೀವು ತುಳುವರು ಕಂಡ ತಕ್ಷಣ ಎಲ್ಲ ಒಂದಾಗ್ತೀರಂತ ಹೇಗೆ ಹೇಳ್ತಾರೆ. ಇದರಲ್ಲಿ ನಾವು ನಿಮಗೆ ಬೇಕಾ ನೀವೆಲ್ಲರೂ ಕೂಡ ಸಡನ್ನಾಗಿ ನೀವು ಪಕ್ಷ ಬೇರೆ ಬೇರೆ ಇರ್ಬೋದು, ನೀವು ಕಡೆಗೆ ನೋಡುವಾಗ ನೀವು ತುಳುನಾಡೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ. ಅದು ನಮ್ಮ ಅದಕ್ಕಾಗಿ ತುಳು ಅಕಾಡೆಮಿ ಇದೆ. ಇಲ್ಲಿಯೇ ನಾವು ನಾವು ಸಭೆ ಮಾಡಿಕೊಂಡಲ್ಲ, ಇಡೀ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ತುಳುನಾಡಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರವನ್ನು ಪರಿಚಯ ಮಾಡಿಕೊಳ್ಳೋ ಜವಾಬ್ದಾರಿ ತುಳು ಅಕಾಡೆಮಿಯ ಜವಾಬ್ದಾರಿ ಇವತ್ತು ಆಗಿದೆ. ಇವತ್ತು ನಾನು ಅವ್ರಿಗೆ ಹೇಳಿದೆ, ನಮ್ಮ ಈ ಪ್ರದೇಶ ವಿಶೇಷವಾದ ಪ್ರದೇಶ, ಬೇರೆ ಕಡೆ ಆಗಲ್ಲ. ನಮ್ಮಲ್ಲಿ ತುಳು ನಾವು ಬಾ ಮಾತಾಡುವವರು, ಬ್ಯಾರಿ ಮಾತಾಡೋರು, ಕೊಂಕಣಿ ಮಾತಾಡುವವರು, ಅದರ ಜೊತೆಯಲ್ಲಿ ಹದಿನಾರು ಇಪ್ಪತ್ತು ಸಬ್ಸೆಕ್ಷನ್ ಆಫ್ the society, ಮೂಲ್ಯರಿರಲಿ, ಆಚಾರ್ಯರಿರಲಿ, ನಮ್ಮ ಗಾಣಿಗರಿರಲಿ, ಕೋಟೆಯವರಿರಲಿ, ಪರಿಶಿಷ್ಟ ಪಂಗಡದಲ್ಲಿ ಇವತ್ತು ಕೋರ್ದಬ್ಬರು ನಮ್ಮವರು ಇರ್ತಾರೆ, ಇವತ್ತು ನಮ್ಮ ಮೊಗೇರ ಅವರು ಇರ್ತಾರೆ, ಕೊರಗತನಿಯವರು ಇರ್ತಾರೆ, ಬಾಕುಡವರು ಇರ್ತಾರೆ, ಗಟ್ಟಿ ಸಮಾಜ ಇರ್ತಾರೆ, ಕೋಟೆ ಸಮಾಜ ಇವತ್ತು ಇರ್ತಾರೆ. ಅದೇ ರೀತಿ ಇನ್ನು twenty two subsection of the societies ಇದೆ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ. ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಮತ್ತು ಒಮ್ಮತದಿಂದ ತೆಕ್ಕೊಳ್ಳುವ ಶಕ್ತಿ ಅದು ತುಳು ಭಾಷೆಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಷೆ ನಮ್ಮೆಲ್ಲರೂ ಕೂಡ ಒಗ್ಗಟ್ಟು ಒಟ್ಟಾಗಿ ಮಾಡಿದೆ. ಏನೋ ಬೇರೆ ಬೇರೆ ಭಾಷೆ ಇಷ್ಟು ಒಗ್ಗಟ್ಟಾಗುವಂಥ ಪರಿಸ್ಥಿತಿ ಆಗ್ತದೆ. ಸೊ ಇದಕ್ಕೊಂದು ವಿಶೇಷದ ಮಹತ್ವ ಇದೆ. ಮತ್ತು ಸಾವಿರಾರು ವರ್ಷಗಳಿಂದ ನೋಡಿ ಬೇರೆ ಭಾಷೆಗಳ ಲಿಪಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಅದು ಯಾವುದೇ ಭಾಷೆ ಇರಲಿ, ಅದು ತುಳು ಭಾಷೆ ಇರಲಿ, ಕೊಂಕಣಿ ಭಾಷೆ ಇರಲಿ, ಬ್ಯಾರಿ ಭಾಷೆ ಇರಲಿ, ಈ ಭಾಷೆಗೆ ಲಿಪಿ ಇಲ್ಲ. ಮೂರು ಭಾಷೆ ಕೂಡ ಲಿಪಿ ಇಲ್ಲ.
ಸಾವಿರಾರು ವರ್ಷದಿಂದ ಬಾಯಿ ಮಾತಿನಲ್ಲಿ ಮಾತು ಮಾತಾಡಿ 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 ನಮ್ಮ ಹಿರಿಯರದನ್ನು ಉಳಿಸಿಕೊಂಡು, ಇಲ್ಲಿಯ ಎಷ್ಟೇ ಆಧುನಿಕ ತಂತ್ರಜ್ಞಾನ, ಟಿ ವಿ, ಪೇಪರ್ ಎಷ್ಟೇ ಬಂದರೂ ಕೂಡ ಈ ತುಳುನಾಡ ಸಂಸ್ಕೃತಿ ಬಲಿಷ್ಠವಾಗಿದೆ. ಯಾಕಂತ ಹೇಳಿದರೆ ಅದು ಜನರು ಮಾತಾಡಿ ಮಾತಾಡಿ ಮಾತಾಡಿಕೊಂಡೇ ಉಳಿಸಿಕೊಂಡಂತೊಂದು ಭಾಷೆ ಇವತ್ತು ಆಗಿದೆ. ಆದ ಕಾರಣ ಇದನ್ನು ನಾವು ರಾಜ್ಯದವರಿಗೆ ಪರಿಚಯ ಮಾಡೋ ಜವಾಬ್ದಾರಿ ಅದು ನಮ್ಮೆಲ್ಲರ ಇವತ್ತು ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸುವಂಥದ್ದು. ಹಾಗೆ ವಿಶ್ವಾಸ ಇದೆ, ನಮ್ಮ ಅಕಾಡೆಮಿಯವರು ಅದರ ಬಗ್ಗೆ ವಿಷಯದ ಕಾಳಜಿ ವಹಿಸಿಕೊಂಡು ಅಕಾಡೆಮಿ ಮತ್ತು ತುಳು ಭಾಷೆಗೆ ಮಹತ್ವ ಕೊಡೋ ಜೊತೆಯಲ್ಲಿ ತುಳುನಾಡಿನ ಭಾಷೆ ಮತ್ತು ಸಂಸ್ಕೃತಿ ಪರಂಪರೆಯನ್ನು ರಾಜ್ಯದ ಮತ್ತು ರಾಜ್ಯ ಜನತೆಗೆ ಪರಿಚಯ ಮಾಡಿಕೊಳ್ಳುವಂತೆ ಕೊಡುವಂಥದ್ದು. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ತುಳು ನಾಟಕ ಮತ್ತು ಚಿತ್ರರಂಗದವರನ್ನು ನಾವು ವಿಶೇಷ ಗೌರವಿಸಬೇಕು. ಯಾವ ಒಂದು ಕಾಲದಲ್ಲಿ ನಮ್ಮ ಊರವರೇ ಮಾತಾಡೋದು ಕಡಿಮೆ, ಬಾಂಬೆಯವರು ಮಾತಾಡೋದು ಕಡಿಮೆ, ದುಬೈಯ ಮಕ್ಕಳಿರುವ ತುಳು ಮಕ್ಕಳು ಮಾತಾಡೋದು ಒಂದು ಕಾಲಘಟ್ಟದಲ್ಲಿ ಕಲೆ ಮತ್ತು ಚಿತ್ರರಂಗದ ಮುಖಾಂತರ ಇಡೀ ವಿಶ್ವದಲ್ಲೇ ತುಳು ಭಾಷೆಯನ್ನು ಪರಿಚಯ ಮಾಡಿಕೊಂಡು ಜೀವಂತವಾಗಿಡಲಿಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಇವತ್ತು ಅವರು ಕೊಟ್ಟಿದ್ದಾರೆ, ಎಲ್ಲ ನಮ್ಮ ನಾಟಕದವರು, ಚಿತ್ರರಂಗದವರು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಕೊಟ್ಟಿದ್ದಾರೆ. ಅದಕ್ಕೆ ಒಂದು ನಿಮಿಷ, ಒಂದು ಸಣ್ಣ ಸಬ್ಮಿಷನ್. ಇದು ಹೇಳಿದಾಗೆ ಈಗ ಮುಂದಿನ ಅಧಿವೇಶನಕ್ಕೆ ಆಗುವಾಗ ನಾವು ಎಲ್ಲ ಎಮ್ ಎಲ್ ಎಗಳಿಗೆ
ಬಂದು ನೂರು ಬಳಸಲಿಲ್ಲ, ಚಾಲನೆಗೆ ಬಂದದ್ದು ಈಗ
ಹೌದು,
ಅಲ್ಲ, ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ashok rai ಪ್ರಸ್ತಾಪ ಮಾಡಿದಾಗ ಮೊನ್ನೆ ಅದಕ್ಕೆ ಒಂದು ಭರವಸೆ ಕೊಟ್ಟಿದ್ದೀರಿ.
ಈಗ ಇಲ್ಲ, ಈಗಾಗಲೇ ನಾವು ಮುಂದಿನ ದಿನಗಳಲ್ಲಿ ಆಲ್ರೆಡಿ ಒಂದು ಮೀಟಿಂಗ್ ಕನ್ನಡ ಮತ್ತು ಸಂಸ್ಕೃತಿ ಸಚಿವರ ಜೊತೆ ಈಗ ಮೀಟಿಂಗ್ ಆಗಿದೆ. ಇದರಲ್ಲಿ ಬಹುಶಃ ಅವರು ನಮ್ಮ ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರದಲ್ಲಿ ಕೆಲವೊಂದು ಭಾಷೆಗಳಿಗೆ ಸ್ಟೇಟ್ ಲ್ಯಾಂಗ್ವೇಜ್ ಅಂತ ಕೂಡ ಇವತ್ತು ಮಾಡಿರ್ತಾರೆ. ಅದು ಯಾವ ಆಧಾರದಲ್ಲಿ ಮಾಡಿದ್ದಾರೆ, ಹೇಗೆ, ಏನಂತೇಳಿ ಅಲ್ಲಿಂದ ಕೂಡ ಮಾಹಿತಿ ಇವತ್ತು ತೆಕ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಸಭೆ ಕನ್ನಡ ಸಂಸ್ಕೃತಿ ಸಚಿವರ ಜೊತೆ ನಮ್ಮ ಜಿಲ್ಲೆ ಶಾಸಕ ಮತ್ತು ತುಳು ಅಕಾಡೆಮಿಯ ಅಧ್ಯಕ್ಷರು ಮತ್ತು ನಮ್ಮ ಇನ್ನಿತರ ಹಿರಿಯ ಮುಖಂಡರ ಜೊತೆ ನಾವು ಕೂತ್ಕೊಂಡು ಚರ್ಚೆ ಮಾಡ್ತೇವೆ.
ಮಂಗಳೂರಲ್ಲ, ಮಂಗಳೂರಲ್ಲಿ.
ಯಾವುದು? ಇಲ್ಲ ಇಲ್ಲ, ಬೆಂಗಳೂರಲ್ಲಿ, ಬೆಂಗ್ ಬೆಂಗಳೂರಲ್ಲಿ. ಅದು ನಿಮಗೆ ಇದರ ಕಾಪಿ ಸಿಕ್ಕಿದ್ದಾ? ಸೆಕೆಂಡ್ ಇದು
ಸೆಕೆಂಡ್ ಸಿಕ್ಕಿಲ್ಲ, ಸೆಕೆಂಡ್ ಕಾಪಿ
ಹೌದು, ಜಸ್ಟ್ ವಾಂಟ್ ಕ್ಲಾರಿಫಿಕೇಶನ್. ಯಾಕಂತ ಹೇಳಿದರೆ ಚರ್ಚೆ ಆಗುವಾಗ ಅದಕ್ಕೆ ಅವಕಾಶ ಕೊಡಲಿಲ್ಲ, ಹಾಗೆ ಈ ರೀತಿ ಹೇಳುವಂಥ ವಿಚಾರಗಳು ಇರ್ತದೆ. ನಾವು ಪ್ರತಿಪಕ್ಷ ಚರ್ಚೆ ಮಾಡಲಿಕ್ಕೆ ಕೊಟ್ಟ ಕೇಳಿದಾಗ ಸ್ಪೀಕರ್ ಅವಕಾಶ ಕೊಡಲಿಲ್ಲ ಅಂತೇಳಿ ಕೆಲವು ವಿಚಾರಗಳು ಬಂತು. ಅದಕ್ಕೆ ನಾನು ಹೇಳ್ದಿಷ್ಟೇ, ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗೋದು ಸ್ವಾಭಾವಿಕ.
ಇದ್ದಂಥ ಕಾನೂನನ್ನು ಹೇಳಿದಾಗ ಆಗುವುದು ಸ್ವಾಭಾವಿಕ. ಆದರೆ ಸ್ವಲ್ಪ ಸಮಯದ ನಂತರ ಯಾರೆಲ್ಲ ಇವತ್ತು ನನ್ನನ್ನು ಕೆಲವೊಂದು ಕಡೆ ಇವತ್ತು ಅವಕಾಶ ಕೊಡಲಿಲ್ಲ ಅಂತೇಳಿ ಹೇಳಿದಾರ, ಅವರೆಲ್ಲವೂ ಕೂಡ ನಾನು ಮಾಡಿದ ಸರಿ ಅಂತ ಅರ್ಥವಾಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದರೆ ವಿಧಾನಸಭೆಯಲ್ಲಿ ಯಾವುದೇ ವಿಚಾರ ಕೂಡ ಚರ್ಚೆ ಆಗಬೇಕಾದ್ರೆ ಅಥವಾ ನಾನು ಕೊಡಬೇಕಾದ್ರೆ section sixty, sixty two, sixty three ನಮ್ಮ ವಿಧಾನಸಭೆ ಕಲಾಪಗಳ ನಿಯಮಾವಳಿಯ ಪ್ರಕಾರವಾಗಿ ಬಹಳ ಸ್ಪಷ್ಟವಾಗಿದೆ. ಒಂದು, ಅದು ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಎರಡನೇದು ಸಾರ್ವಜನಿಕ ಮಹತ್ವದುಳ್ಳದಾಗಿರಬೇಕು. ಮೂರನೇದು ಯಾವುದೇ ಜುಡಿಷಿಯಲ್ ಮತ್ತು ಕ್ವಾಸಿ ಜುಡಿಷಿಯಲ್ ಆಗಿ ತನಿಖೆ ಇರಬಾರ್ದು, ಯಾಕೆ ಇಲ್ಲಿ ಮ ಚರ್ಚೆಗಳು ಅಲ್ಲಿ ಪ್ರಭಾವ ಬೀರುತ್ತದೆ ಅಂತ ಹೇಳಿಕೊಂಡು. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದ ಅಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ, ಯಾಕೆಂತ ಹೇಳಿದರೆ ಅದು ರೀಸೆಂಟ್ ಅಕರೆನ್ಸ್ ಹೌದು, ಸಾರ್ವಜನಿಕ ಮಹತ್ವ ಇಲ್ಲದ ಹೌದು, ಅದೇ ಅಲ್ಲಿ ಎನ್ಕ್ವೈರಿ ನಡೀತಿತ್ತು, ಯಾವುದು ಎಸ್ ಐ ಟಿ ಮತ್ತು ಇ ಡಿ ಅವ್ರದ್ದು. ಅದು ಕೂಡ ಬೇಡಿಕೆ ಇಟ್ಟಾಗ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ. ನಾಲ್ಕು ದಿವಸ ಒಂದೇ ಬಗೆ ವಿಚಾರ ಚರ್ಚೆ ಆಯಿತು ಇದರಲ್ಲಿ, ಫೋರ್ ಡೇಸ್ ಕಂಟಿನ್ಯೂಸ್. ನಮಗೆ ಇಲ್ಲಿ ಜ ಜನಸಾಮಾನ್ಯ ಬೇರೆ ಬೇರೆ ಸಬ್ಜೆಕ್ಟ್ ತಗೊಳ್ಬೇಕು, ಡಿಸ್ಕಸ್ ಆಗಬೇಕು. ಒಂದು ಕಡೆಯ ಒಂದು ದಿವಸ ಈ ಸಬ್ಜೆಕ್ಟ್ ತಂದಾಗ ಪ್ರತಿಪಕ್ಷ ಆಡಳಿತ ಪಕ್ಷ ಮಧ್ಯೆ ತುಂಬ ಚರ್ಚೆ ಆಯಿತು. ಪ್ರತಿಪಕ್ಷದವ್ರು ಯಾಕೆ ಕೊಡಬೇಕಂತ ಕೇಳ್ತಾರೆ, ಆಡಳಿತ ಪಕ್ಷದವರು ಲಾ ಮಿನಿಸ್ಟ್ರು ಕಾನೂನು ಪ್ರಕಾರ ಯಾವುದು ಕೊಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಿರ್ತಾರೆ. ಅದನ್ನು ಕೇಳಿ ಎರಡೂ ವಾದ ವಿವಾದ ಚರ್ಚೆಗಳನ್ನು ಕೇಳಿಕೊಂಡೇ ಸ್ಪೀಕರ್ ನಾನು ರೂಲಿಂಗ್ ಕೊಟ್ಟದ್ದು. ನಾವು ರೂಲಿಂಗ್ ಕೊಡಲಿಕ್ಕೆ ಒಂದು ಇದು ಹತ್ತನ್ನೆರಡು ವರ್ಷದಿಂದ ಬಂದಂಥ ವಿಚಾರಗಳು, starting from there ten to twelve ಇಯರ್ಸಿಂದ ಇದಾದಂಥ ವಿಚಾರ, ಅವ್ರದ್ದೇ ಸರ್ಕಾರದ ಕೊಟ್ಟಂಥ ಏನು ಮಂಜೂರು ಮಾಡಿದಂಥ ವಿಚಾರಗಳು, ಯಾರು ಪ್ರತಿಪಕ್ಷ ಯಾರು ಮಾಡ್ತಾರಲ್ಲ ಅವರೇ ಮಾಡಿದ್ರು ಅಂತ. ಎರಡನೇದಾಗಿ ಇದರಲ್ಲಿ ಇಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಾ ಇದೆ ನಿವೃತ್ತ ನ್ಯಾಯ ನ್ಯಾಯಾಧೀಶ ಮುಖಾಂತರ. ಸೊ ಬೇಡಿಕೆಗಳು ಜಾಸ್ತಿ ಅಥವಾ ಒಂದು ಪ್ರತಿಪಕ್ಷದವರು ಅದು ಕೊಡಲೇಬೇಕಾದ ಒತ್ತಾಯ ಮತ್ತು ಮನೆ ಜಾಸ್ತಿ ಬಂದಾಗ ಬಂದರೂ ಕೂಡ ವಿಧಾನಸಭೆಯ ನಿಯಮಾವಳಿಗೆ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ತಯಾರಿಲ್ಲ.
I don't get a bad precedent. ಯಾಕಂತ ಹೇಳಿದರೆ ಭವಿಷ್ಯ ದಿನಗಳಲ್ಲಿ ನಾನು ನಿಯಮಾವಳಿಯ ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಒಂದು ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನಾನು ಕ ನನ್ನ ಮೇಲೆ ಯಾರು ಕೂಡ ಕೈ ತೋರಿಸಬಾರ್ದು. ನಾನೀಗ ಹತ್ತು ಹನ್ನೆರಡು ವರ್ಷಗಳ ಹಿಂದಿನ ಕತೆಗೆ ಇವತ್ತು ನಾನು ಇಲ್ಲಿ ಒಪ್ಪಿಗೆ ಕೊಟ್ಟರೆ ಭವಿಷ್ಯದ ನಾನು ಸ್ಪೀಕರ್ ಇರ್ಬೋದಾ ಇಲ್ಲದೆ ಇರ್ಬೋದಾ, ಮುಂದಿನ ಹಲವಾರು ವರ್ಷಗಳ ನಂತರ ನಾವು ಇರ್ಬೋದು, ಬೇರೆಯವ್ರು ಬರ್ಬೋದು, ಲೋಕ ಹೊಸ ಜನಾಂಗ ಬಹುಸ ಭವಿಷ್ಯ ಜನಾಂಗ ಬರ್ತದೆ. ಆವಾಗ ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳಿಂದ ಕೇಸನ್ನು ತಗೊಂಡು ಬಂದು ನಮ್ಗೆ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದರೆ ಅವರು ಕೊಡುದಿಲ್ಲ ಅಂತ ಹಾಗೇನು ಹೇಳ್ತಾರೆ, ಅವತ್ತು ಸ್ಪೀಕರ್ ಇದ್ದಾಗ ಹನ್ನೆರಡು ವರ್ಷ ಹಿಂದೆ ಅದಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ನನಗೆ ಅವಕಾಶ ಆಗೋದಿಲ್ಲ. ಅದರಿಂದ ಮಾತ್ರ ಅವತ್ತು ನಾನು ಅವತ್ತು ಅವಕಾಶ ಇವತ್ತು ಕೊಡಲಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ, ನಿಮ್ಗೆ ಏನೆಲ್ಲ ಹೇಳಬೇಕು ಅದನ್ನೆಲ್ಲ ಕೂಡ ಜುಡಿಷಿಯಲ್ ಕಮಿಷನ್ ಮುಂದೆ ಹೋಗಿ ಹೇಳಿ, ಅಥವಾ ನನಗೆ ಕೊಡಿ, ನಾನು ಅಲ್ಲಿ ನಿಮ್ಮ ಮುಖಾಂತರ ನಾನು ಅಲ್ಲಿಗೆ ಮುಟ್ಟಿಸ್ತೇನೆ ವಿಚಾರ ನಾನು ಹೇಳಿದ್ದೇನೆ. ಅದಕ್ಕೆ ನಂದು ಸ್ಪಷ್ಟತೆ ಒಂದು ಸ್ಪ ಒಂದು ಒಂದು ಕ್ಲಿಯರ್ ಆಗಿ ಏನು ನಮ್ಮ ಜವಾಬ್ದಾರಿ ಕೂಡ ಏನಂತೇಳಿ ಒಂದು ನಮ್ಮ ಕಚೇರಿ ಒಂದು ಮಾಹಿತಿಗಾಗಿ ಕೊಡೋದು ವಿಚಾರ. ಯಾಕಂದರೆ ಮಾಹಿತಿ ಕೆಲವು ಪಾಪ ಗೊತ್ತಿರುವುದಿಲ್ಲ, ಯಾಕೆ ಕೊಡಬಾರ್ದು, ಏನು ಕೊಡಬಾರ್ದು, ಕೆಲವು ಅವರಿಗೆ ಅದರ ಮಾಹಿತಿ ಇರುವುದಿಲ್ಲ. ಅದು ಇದು ಇಲ್ಲಿ ಒಂದು ಕೆಟ್ಟ ಸಂಪ್ರದಾಯನ ಪ್ರಾರಂಭ ಮಾಡಲಿಕ್ಕೆ ನಾನು ಕಾರಣಭೂತನಾಗುವುದಿಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ಬಂದಿದೆಯಾ?
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.